ನಮಸ್ತೆ, ನಾನು ಡಾಕ್ಟರ್ ಸೋಮೇಶ್ವರ ಶರ್ಮಾ. ಇವತ್ತು ನಾನು ಈ ಡ್ರಾವರನ್ನು ತೆಗೆಯುವಾಗ ಏನಪ್ಪ ಜಾಗನೇ ಸಾಕಾಗ್ತಿಲ್ಲ, ತುಂಬ ಹೋಗ್ಬಿಟ್ಟಿದೆಯಲ್ಲ ಅಂತ ಅನ್ನಿಸ್ತು. ಅದಕ್ಕಾಗಿ ಅಂದ್ಕೊಂಡೆ ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೊಂದು ಸತಿ ನಮ್ಮ ಜೀವನದಲ್ಲೂ ಹೀಗೆ ಎಲ್ಲ ತುಂಬ ಹೋಗ್ಬಿಟ್ಟಿದೆ, ನನ್ನ ಜೀವನದಲ್ಲಿ ಸಮಯನೇ ಇಲ್ಲ, ಟೈಮೇ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ಬಟ್ ನಿಜಕ್ಕೂ ಇಲ್ಲದೆ ಇರೋದು ಸಮಯ ಅಲ್ಲ, ಬೇಡದೇ ಇರೋದನ್ನು ತುಂಬ ತುಂಬಿಟ್ಕೊಂಡಿರ್ತೀವಿ ಆ್ಯಂಡ್ ಬೇಕಾಗಿರೋದನ್ನು ತುಂಬ ಅನ್ಆರ್ಗನೈಸ್ಡ್ ಆಗಿ ಇಟ್ಕೊಂಡಿರ್ತೀವಿ. ಹಾಗಾಗಿ ಇವತ್ತು ರವಿವಾರ ಕೂಡ ಆಗಿರೋದ್ರಿಂದ ನೋಡೋಣ. ಇದು ಪ್ರಿಸ್ಕ್ರಿಪ್ಷನ್ ಪ್ಯಾಡ್ ಎಷ್ಟೊಂದು ಸತಿ ನಂಗೆ ಇಲ್ಲಿ ಬೇಕಾಗಿರುತ್ತೆ, ಒಳಗೆ ಡ್ರಾವರಲ್ಲಿ ಇಟ್ಬಿಟ್ಟಿದ್ದೀನಿ, ಯಾವಾಗಲೂ ಗೊತ್ತಿಲ್ಲ. ಇದು ಯಾವುದೋ ಒಂದು ಹಳೆಯ ಕಂಪ್ಲೇಂಟ್ ಶೀಟ್ಗಳು ಪೇಷಂಟ್ಸಿಂದು, ನನಗೆ ಬೇಡದೇ ಇರುವಂಥದ್ದು ಈಗ ಸದ್ಯಕ್ಕೆ. ಇದು ಎರಡು ಪರ್ಫ್ಯೂಮ್ಸ್ಗಳು ಯಾರೋ ಗಿಫ್ಟ್ ಮಾಡಿದ್ದು, ಇನ್ನೂ ಓಪನ್ ಕೂಡ ಮಾಡಿಲ್ಲ ನಾನಿನ್ನು, ಯಾಕಂದರೆ ಯೂಶ್ವಲಿ ನಾನು ಯಾವುದೇ ಪರ್ಫ್ಯೂಮನ್ನು ಯೂಸ್ ಮಾಡಲ್ಲ. ಇದು ಮೆನ್ ಅಂತೆ, ಇದು ವುಮೆನ್ ಅಂತೆ, ಒಬ್ಬರು ಗಿಫ್ಟಾಗಿ ಕೊಟ್ಟಿದ್ದು, ಅದರ ಮ್ಯಾನುಫ್ಯಾಕ್ಚರರ್. ಹಾಗಾಗಿ ಇದು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಡೊನೇಷನ್ ಅಂತ ಕೊಟ್ಟಿದ್ದು. ಪ್ರತಿ ವರ್ಷ ಇದನ್ನ ಪೂಜೆ ಅಂದರೆ ಪ್ರತಿ ತಿಂಗಳು ನಾನು ಇಲ್ಲೇ ಇಟ್ಕೊಂಡಿರ್ತೀನಿ. ಪೂಜೆ ದಿನ ಇದನ್ನ ಪೂಜೆಗಿಟ್ಟು ಗೋಶಾಲೆಗೆ ಸಮರ್ಪಣೆ ಆಗುತ್ತೆ. ಸೊ ಇದು ಬೇಕಾಗಿರೋದು. ಆ್ಯಂಡ್ ಇದು ಇದು ಕೂಡ ಅಷ್ಟೇ, ಇದೊಂದು ಹ್ಯಾಂಡ್ ಬ್ಯಾಗ್, ಯಾರೋ ತುಂಬ ಪ್ರೀತಿಯಿಂದ ನನಗೆ ಗಿಫ್ಟ್ ತಂದು ಕೊಟ್ಟಿರೋದು. ಚೆನ್ನಾಗಿದೆ, ಬಟ್ ಯೂಶ್ವಲಿ ನಾನು ಏನನ್ನು ಕ್ಯಾರಿ ಮಾಡೋದಿಲ್ಲ ಅಥವಾ ಯಾವಾಗಲೂ ಇದನ್ನ ಇನ್ನೂ ಯೂಸ್ ಮಾಡಿಲ್ಲ. ಬಟ್ ಗಿಫ್ಟ್ ಚೆನ್ನಾಗಿದೆ. ಸೊ ಮೇ ಬಿ ಈ ಗಿಫ್ಟ್ಗಳನ್ನೆಲ್ಲ ನಾನು ಮನೆಗೆ ತೊಗೊಂಡು ಹೋಗೋಣ ಹೋಗ್ತೀನಿ ಇವತ್ತು. ಇದೇನಿದು ಚಾರ್ಜಿಂಗ್ ಕೇಬಲ್, ಬಹುಶಃ ಮೈಕಿಂದ ಇರ್ಬೋದು. ಈ ಇದೆಲ್ಲ ಮೈಕಿಂದು, ಇದೆಲ್ಲ ಮೈಕ್. ಇದು ಹೇರ್ ಬನ್ನಿಗೆ ಕವರ್ ಮಾಡ್ಕೊಳ್ಳೋ ಅದು ಜಾಲರಿ ಥರ ಇರುತ್ತಲ್ಲ, ಅದು ನಾನು ಈಗ ಯೂಸೇ ಮಾಡ್ತಾ ಇಲ್ಲ. ಸೊ ಪ್ಲೇನ್ ಬನ್ನಿದೆ ಇವಾಗ. ಮೈಕ್ ಎಲ್ಲ ಖಾಲಿ ಚೀಲಗಳು, ನಮ್ಮ ಸಸ್ಯ ಸಂಜೀವಿನಿಯ ಕ್ಲೋತ್ ಬ್ಯಾಗ್ಸ್ ನಾವು ಮಾಡಿಸಿರೋದು ಔಷಧಿ ಎಲ್ಲ ಕೊಡೋದಕ್ಕೆ. ಸೊ ಇದೆಲ್ಲ ಖಾಲಿ ಚೀಲಗಳಿಲ್ಲಿದ್ದಾವೆ. ಇದು ಒಂದು ಚಂದ ನೆಕ್ಲೆಸ್ಸು. ಇದು ಅಷ್ಟೇ, ನನಗೆ ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ನನ್ನ ಬರ್ತಡೇಗೆ ಆತ್ಮೀಯರೊಬ್ಬರು ಗಿಫ್ಟ್ ಕೊಟ್ಟಿರೋದು. ಆಗ ತುಂಬ ಇಷ್ಟಪಟ್ಟು ಸುಮಾರು ಸತಿ ಹಾಕಿದ್ದೀನಿ, ಬಟ್ ಈಗ ಹಾಕಿದೆ ತುಂಬ ದಿನ ಆಯಿತು. ಆ್ಯಂಡ್ ನನ್ನ ಡ್ರಾವರಲ್ಲಿ ಹಾಕಿದೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಇದು ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಸದ್ಯ ನಾನು ಇದನ್ನ ಹಾಕಲಿಲ್ಲ, ಹಾಕೋದು ಡೌಟ್ ಇದೆ, ಏನು ಮಾಡ್ತೀನಿ ಗೊತ್ತಿಲ್ಲ. ಇದು ಓ ಲಲಿತಾ ಸಹಸ್ರನಾಮ, ಇದನ್ನು ಓದೋದು ತುಂಬ ಇಷ್ಟ. ಹಾಗೆ ಇದು ಯಾವಾಗಲೂ ಇಲ್ಲೇ ಇರುತ್ತೆ, ಇನ್ನು ಮುಂದೆ ಇದು ಇಲ್ಲೇ ಇರುತ್ತೆ. ಬಿಂದಿ ಇದು ಕೂಡ ಇಲ್ಲೇ ಇರುತ್ತೆ.
ಹಾಗೆ ಇಲ್ಲಿ ಓ ಅದ್ಭುತವಾದಂತಹ ಹ್ಯಾಂಡ್ ರಿಟನ್ ಫೀಡ್ಬ್ಯಾಕ್. ಕುಚ್ ಸಬರ್ ಕರ್ಕೆ, ಕುಚ್ ಬರ್ದಾಶ್ ಕರ್ಕೆ और बहुत ಕುಚ್ ನಜರ್ ಅಂದಾಜ್ ಕರ್ಕೆ ಅಂತ ಏನು ಏನನ್ನ thank you Doctor Soumya for this insight. Okay, ಇನ್ನು ಚೆನ್ನಾಗಿರೋದೊಂದು ಬರ್ತಿದ್ದು ಅಂತ ಹೇಳ್ತೀನಿ. ಜಿಂದಗಿ ಕೋ ಜೀನಾ ಆಸಾನ್ ನಹಿ ಹೋತಾ, ಜಿಂದಗಿ ಕೋ ಜೀನಾ ಆಸಾನ್ ಬನಾನಾ ಪಡ್ತಾ ಹೈ. ಕೈಸೆ? ಕುಚ್ ಸಬರ್ ಕರ್ಕೆ, ಕುಚ್ ಬರ್ದಾಶ್ ಕರ್ಕೆ और बहुत ಕುಚ್ ನಜರ್ ಅಂದಾಜ್ ಕರ್ಕೆ ಅಂತ. Overall I am very happy with the stay in Sasya Sanjeevini. Thank you so much. ನೋಡಿ ಎಷ್ಟು ಸುಂದರವಾಗಿ ಅವರು ಅವರ ಕೈಯಾರೆ ಬರೆದಿರುವಂಥ ಒಂದು ಅನುಭವ. ಇದು ತುಂಬ ಇಂಪಾರ್ಟೆಂಟ್, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಯಾವತ್ತೂ ಕೂಡ ಇದನ್ನು ನೋಡಿದಾಗೆಲ್ಲ ಒಂದು ಮೋಟಿವೇಶನ್ ಸಿಗತ್ತೆ. ಸೊ ಇದು ಕೂಡ ನನ್ನ ಜೊತೆಯಲ್ಲೇ ನಾನು ಇಟ್ಕೋತೀನಿ. ಹಾಗೆ ಇದು ಒಂದು ಪುಸ್ತಕ ಅವರು ಉಡುಗೊರೆಯಾಗಿ ಕೊಟ್ಟಿರೋದು. ಪೆನ್ಗಳು, ಪ್ರಿಸ್ಕ್ರಿಪ್ಷನ್ ಬರೆಯಕ್ಕೆ ಬೇಕಾಗತ್ತೆ ಅಂತ ಪೆನ್ ಇಟ್ಕೊಂಡಿರ್ತೀನಿ. ಆದರೆ ನೋಡಿ, ಪೆನ್ಗಳು ಪೆನ್ಗಳು ಪೆನ್ಸಿಲ್ಗಳು, ಹೇರ್ ಬನ್ ಎಷ್ಟಿದೆ ನೋಡಿ. ಅಂದರೆ ನಮ್ಮ ಜೀವನದಲ್ಲೂ ಹೀಗೆ ನಾವು ಎಷ್ಟೋ ಒಂದು ಅನಗತ್ಯವಾದದ್ದು, ಎಷ್ಟೊಂದು ಅಗತ್ಯಕ್ಕಿಂತ ಜಾಸ್ತಿ ಇರೋದನ್ನ ಇಟ್ಕೊಂಡಿರ್ತೀವಿ. ಬಿಂದಿ, ಹಾರ್ಡ್ ಡಿಸ್ಕ್, ಸಾರಿ ಪಿನ್ಗಳು, ಹೇರ್ ಕ್ಲಿಪ್ಗಳು, ಸ್ಯಾರಿ ಕ್ಲಿಪ್ ಇದು ಕೂಡ ಯಾರೋ ಗಿಫ್ಟ್ ಕೊಟ್ಟಿದ್ದು. ಯೂಶ್ವಲಿ ನಾನು ಇದನ್ನ ಎಲ್ಲೂ ಹಾಕೋದಿಲ್ಲ, ಆದರೆ ಗಿಫ್ಟನ್ನ ಕೊಟ್ಟಿರೋದ್ರಿಂದ ಪ್ರೀತಿಯಿಂದ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಪೆನ್ಗಳಿದೆ, ಎಷ್ಟು ನಿಜಕ್ಕೂ ಬೇಕಾಗುತ್ತಾ? ಬೇಕಾಗಲ್ಲ. ಮತ್ತೊಂದು ಪರ್ಫ್ಯೂಮ್ ಇದೆ, ಮೂರಿದೆ. ಇದು ಕೂಡ ಮೆನ್, ಬಹುಶಃ ನನಗೆ ಮತ್ತು ನಮ್ಮ ಮನೆಯವರಿಗೆ ಅಂತ ಗಿಫ್ಟ್ ಕೊಟ್ಟಿದ್ದಿರಬೇಕು. ಇದು ತಲೆಗೆ ಹೀಗೆ ಹಾಕ್ಕೊಳ್ಳುವಂಥದ್ದು. ಅಂದರೆ ಯೂಶ್ವಲಿ ನಾನು ದಿನ ಫ್ರೆಶ್ ಹೂವನ್ನು, ಮಲ್ಲಿಗೆ ಹೂವನ್ನು ಸುಡ್ಕೋತೀನಿ. ಬಟ್ ಆ ಮಲ್ಲಿಗೆ ಹೂ ಇಲ್ಲದೆ ಇದ್ದಾಗ ಇದು ಸುಡ್ಕೋತೀನಿ. ಇದು ಬಹುಶಃ ಇದ್ರದ್ದಕ್ಕೆ ಇರಬೇಕು, ಯಾವತ್ತೂ ಯೂಸ್ ಮಾಡಿಲ್ಲ. ಇದು ಯಾವಾಗಲೂ ಒಮ್ಮೆ ತುಂಬ ಕೆಮ್ಮಿದ್ದಾಗ ತರಿಸಿಟ್ಕೊಂಡಂಥ ವಿಕ್ಸ್ ಚಾಕ್ಲೇಟ್ಗಳು. ಇದು ತಿಂದಿಲ್ಲ. ಇದು ಒಂದು ಎರೋಮಾ ಆಯಿಲ್. ಒಂದೊಂದ್ಸತಿ ನನಗೆ ಇಲ್ಲಿ ವೇಪರೈಸರ್ ಥರ ಇರುತ್ತೆ ಇದು. ಸೊ ರೂಮಲ್ಲಿ ನ್ಯಾಚುರಲ್ ಆದಂಥ ಪರಿಮಳ ಬೇಕು ಅಂತಂದರೆ ಈ ಎರೋಮಾ ಆಯಿಲನ್ನು ಇಲ್ಲಿ ನೀರಿಗೆ ಈ ಎರೋಮಾ ಆಯಿಲ್ ಒಂದು ಡ್ರಾಪನ್ನು ಹಾಕಿ ನಾನು ಇದನ್ನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಕೀ ಇದರದ್ದೇ ಅನಿಸುತ್ತೆ, ಯಾವುದೋ ಹಳೆ ಸಿಮ್ ಯೂಸ್ ಮಾಡೋದಲ್ಲ.
ಹಾಂ, ಇದು ಕೂಡ ಅವರ ಅನುಭವದ ಒಂದು ಹಾಳೆ. ರಾಖಿ, ಹೇರ್ ಕ್ಲಿಪ್. ಹ್ಮ್ ಇದು ನೋಡಿ, ಒಬ್ಬರು ತುಂಬ ಪ್ರೀತಿಯಿಂದ ನನಗೆ ತಂದು ಕೊಟ್ಟಂಥ ಇಯರಿಂಗ್. ಇದು ಅಷ್ಟೇ, ಕುಡುಕಗಳು ಗಿಫ್ಟ್ ಕೊಟ್ಟಿರೋದು. ಸಾರಿ ಪಿನ್ಗಳು, ಕೊಲ್ಲೂರು ಮೂಕಾಂಬಿಕೆಯ ಪ್ರಸಾದ, ಕುಂಕುಮದ ಪ್ರಸಾದ, ಇದು ಯಾವತ್ತೂ ಇರುತ್ತೆ ನನ್ನ ಜೊತೆಯಲ್ಲೇ. ಪೆನ್ ಡ್ರೈವ್, ಹೇರ್ ಪಿನ್, ಇದ್ಯಾವುದು ಮುರಿದೋಗಿರೋಂಥ ಒಂದು ಪೆನ್ ಡ್ರೈವ್. ನೋಡಿ ಎಷ್ಟೊಂದು ಬೇಡದಿರೋದು. ಬಳಪದ ಕಡ್ಡಿ ಇದೆ, ನಂಗೆ ಗೊತ್ತಿಲ್ಲ ಇದು ನಾನು ಯಾಕೆ ಇಲ್ಲಿ ಇಟ್ಕೊಂಡಿದ್ದೀನಿ ಅಂತ. ಬಳಪದ ಕಡ್ಡಿ ಬಹುಶಃ ಮಂಜುಶ್ರನಿಗೆ ಬೋರ್ಡ್ ಮೇಲೆ ಬರ್ಸೋದಕ್ಕೆ ಅಂತ ಯಾವಾಗಲೂ ಇಟ್ಕೊಂಡಿದ್ನ, ಅದು ಯಾಕೆ ಇದೆಲ್ಲ ಬರೆದು ಯೂಸ್ ಮಾಡಿಟ್ಟಿರೋದು, ಇಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತಲೇ ನನಗೆ ಗೊತ್ತಿಲ್ಲ. ನಮ್ಮ ಜೀವನದಲ್ಲೂ ನಾವು ಹೀಗೆ ಮಾಡ್ತೀವಿ ಅಲ್ವಾ? ಅಂದರೆ ಕೆಲವೊಂದಿಷ್ಟು ವಿಷಯಗಳು ನಮ್ಮ ಜೀವನದಲ್ಲಿ ನಾವು ಕಾನ್ಸ್ಟೆಂಟ್ಲಿ ಇಟ್ಕೊಂಡಿರ್ತೀವಿ. ಕೆಲವೊಂದು ಸತಿ ನಮ್ಮ ಗಮನಕ್ಕೆ ಬರದೆ ನಾವು ಇಟ್ಕೊಂಡಿರ್ತೀವಿ. ಬಟ್ ಯಾಕೆ ಇಟ್ಕೊಂಡಿದ್ದೀವಿ? ಇವತ್ತು ಈ ಪ್ರಶ್ನೆ ನನಗೆ ಕೇಳಿದ್ರೆ, ಇದು ನನ್ನ ಡ್ರಾವರಲ್ಲಿ ಯಾಕಿದೆ, ಇದು ಯಾಕೆ ಇಟ್ಕೊಂಡಿದ್ದೀನಿ, ಅಥವಾ ಯಾವಾಗ ನಾನು ಇಟ್ಟಿದ್ದೆ ಅಂತಲೇ ನನಗೆ ಗೊತ್ತಿಲ್ಲ. ಬಟ್ ಇದು ಇಲ್ಲಿಯ ಜಾಗ ತಿಂತಾ ಇದೆ. ಹೀಗೇನೆ ನಮ್ಮ ಜೀವನದಲ್ಲಿ ಕೂಡ ಕೆಲವೊಂದಿಷ್ಟು ವಿಷಯಗಳು ಏನು ನಮ್ಮ ಅರಿವಿಗೆ ಬರದೇ ಇದ್ದಂತೆ ನಮ್ಮಲ್ಲಿರೋದನ್ನು ಹುಡುಕಿ ಬೇಡದಿದ್ದದೆಲ್ಲದನ್ನು ತೆಗೆದು ಬೇಕಾಗಿರೋದನ್ನು ನೀಟಾಗಿ ಆರ್ಗನೈಸ್ ಮಾಡೋಕ್ಕೆ ಹೇಳಿಕೊಡೋದೇ ಯೋಗ. ಈ ಯೋಗ, Panchakarma, Ayurveda ಏನು ಮಾಡುತ್ತೆ? Ayurveda ಏನೋ ಮ್ಯಾಜಿಕ್ ಮಾಡಿ ನಿಮ್ಮನ್ನು ಹುಷಾರು ಮಾಡೋದಲ್ಲ. ಇದೇನು ಮಾಡುತ್ತೆ ಅಂತಂದರೆ, ಈ ರೀತಿಯಾಗಿ ಇಲ್ಲಿ ನಾನೇನು ಮಾಡ್ತಿದ್ದೀನಲ್ವ, ಇದನ್ನೇ ನಿಮ್ಮ ದೇಹದಲ್ಲಿ ಎಲ್ಲವನ್ನ ಆಳಕ್ಕೆ ಹೋಗಿ ನೋಡಿ ಯಾವ್ಯಾವ್ದಿದೆ, ಯಾಕೆ ಇದಿಲ್ಲಿದೆ ನನಗೆ ಖಂಡಿತ ಗೊತ್ತಿಲ್ಲ. ಇದು ನನ್ನ ಸ್ಟೆತ್ತಿಗೆ ಸಂಬಂಧಪಟ್ಟಿದ್ದು, ಸ್ಟೆತ್ತಿಗೆ ಇದು ಬೇಕು. ಇದೇನೋ ಮ್ಯಾನ್ಯುಯಲ್, ಇದು ಬೇಕು. ನೋಡಿ, ಇದೊಂದು ಕಲ್ಲು, ಹೊಳೆಯ ಕಲ್ಲು, ಗ್ರ್ಯಾಟಿಟ್ಯೂಡ್ ಸ್ಟೋನ್ ಅಂತ ನನ್ನ ಮಗ ತಂದು ಕೊಟ್ಟಿದ್ದು. ಪ್ರೀತಿಯಿಂದ ನಾನು ಇಟ್ಕೊಂಡಿದ್ದೆ, ನೀನು ಮುಂದೆ ಇಟ್ಕೋತೀನಿ. ಹೀಗೆ ನಮ್ಮ ಜೀವನವನ್ನು ನಾವು ಒಂದ್ಸತಿ ನಮ್ಮನ್ನು ನಾವು ನೋಡಿ, Panchakarma ಅನ್ನೋದೇನು ಮಾಡುತ್ತೆ, ನಿಮ್ಮ ದೇಹದಲ್ಲಿ ಯಾವ್ಯಾವ್ದಿದೆ, ಯಾವ್ಯಾವ್ದಿಲ್ಲ, ಏನಿದೆ ಏನಿಲ್ಲ, ಯಾವ್ದು ನಮ್ಗೆ ಬೇಕಾಗಿರೋದು, ಯಾವ್ದು ನಮಗೆ ಬೇಡದೇ ಇರೋದು. ಕೆಲವೊಂದಿಷ್ಟು ನಮಗೆ ನೋಡೋದಕ್ಕೆ ಬೇಡದೇ ಇರೋದಂತ ಅನ್ಸಿದ್ರು, if I consciously choose, ನಾನು ಮನಸ್ಸಾರೆ ಇಲ್ಲ ಇದು ನಾನು ಇಟ್ಕೋಬೇಕು ಅಂತ ಡಿಸೈಡ್ ಮಾಡಿದರೆ ಅದನ್ನ ಇಟ್ಕೊಳ್ಳುವಂತಹ. ಕೆಲವೊಂದಿಷ್ಟು ಓ ಇದು ಯಾಕೆ ಇಟ್ಕೊಂಡಿದ್ದೀನಿ, ಇದು ನನಗೆ ಬೇಡವೇ ಬೇಡ, ಯಾಕೆ ಇಟ್ಟಿದ್ದೀನಿ ಅಂತಲೂ ಗೊತ್ತಿಲ್ಲ ಅಂತ ಕಾನ್ಷಿಯಸ್ಲಿ ಇದನ್ನ ಸಪ್ರೇಟ್ ಮಾಡೋ ರೀತಿಯಲ್ಲೇ Panchakarma ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ಜೀವನದ, ನಿಮ್ಮ ದೇಹದಲ್ಲಿ ಏನೇನು ವಾತ ಪಿತ್ತ ಕಫದೋಷಗಳಲ್ಲಿನ ಸಾಮ್ಯತೆ ಅಥವಾ ಅಲ್ಲಿರುವಂತಹ ವೈಷಮ್ಯತೆಯನ್ನು ನೋಡಿ ಯಾವುದನ್ನು ಇಟ್ಕೋಬೇಕು ಯಾವುದನ್ನು ತೆಗಿಬೇಕು ಅಂತ ನೋಡಿ ಅದನ್ನ ರೀಆರ್ಗನೈಸ್ ಮಾಡಿ ಕೊಡುತ್ತೆ. ಗೊತ್ತಾಯ್ತಾ? ಹೀಗೆ ನಾವು ನಮ್ಮ ಜೀವನದಲ್ಲಿ ರೀಆರ್ಗನೈಸ್ ಮಾಡೋದಕ್ಕೆ ಅಂದರೆ ಈಗ ಕೆಲವೊಂದೆಲ್ಲ ನೋಡಿ ಈಗ ಬೇಕೇ ಬೇಕಾಗಿರೋದು, ಓಕೆ ಮೈಕ್ ಬೇಕು, ಆ್ಯಂಡ್ ಲಲಿತಾ ಸಹಸ್ರನಾಮ ಮತ್ತು ನಿಮ್ಮ ಫೀಡ್ಬ್ಯಾಕ್ ಖಂಡಿತ ಬೇಕು, ಅದರಲ್ಲಿ ನೋ ಕಾಂಪ್ರಮೈಸ್. ಬಿಂದಿ ಯಾವತ್ತೂ ಇಲ್ಲಿರಬೇಕು. ಹೇರ್ ಕ್ಲಿಪ್ಪೆಲ್ಲ ಮನೆಗೆ ಹೋಗ್ಬೋದು, ತೊಂದರೆ ಇಲ್ಲ. ಗಿಫ್ಟಿಗೆ ಬಂದಂತಹ ಇದನ್ನೆಲ್ಲ ನಾನು ಮನೆಗೆ ತೊಗೊಂಡು ಹೋಗ್ತೀನಿ. ಸಾರಿ ಪಿನ್ಸ್ಗಳು ಬೇಕು, ಇಷ್ಟೆಲ್ಲ ಬೇಡ, ಬಹುಶಃ ಇಲ್ಲೊಂದು ನಾಲ್ಕೈದು ಮಾತ್ರ ಇಲ್ಲಿಟ್ಟು ಬಾಕಿದನ್ನು ನಾನು ಮನೆಗೆ ತೊಗೊಂಡು ಹೋಗ್ಬೋದು. ಹ್ಞೂ ಹೇರ್ ಕ್ಲಿಪ್ಗಳು, ಹೂವು ಎರಡಿದೆ, ಒಂದು ಇಲ್ಲಿಟ್ಟರೆ ಸಾಕು. ಈ ಹೂವು ಇಲ್ಲದಿದ್ದಾಗ ಯೂಶ್ವಲಿ ಹಾಗಾಗಲ್ಲ, ಎಲ್ಲಿಂದಾದ್ರೂ ಹೂ ಸಿಗತ್ತೆ. ಪೆನ್ ಡ್ರೈವು ಬಹುಶಃ ಇದರಲ್ಲಿ ಒಂದಿಷ್ಟು ಡಾಟಾ ಎಲ್ಲ ಇದೆ, ಸೊ ಪೆನ್ ಡ್ರೈವ್ ಬೇಕು, ಹಾರ್ಡ್ ಡಿಸ್ಕು ಬೇಕು. ಪೆನ್ಗಳಲ್ಲಿ ಈ ಪೆನ್ ಸೆಟ್ ಇಲ್ಲಿ ಬೇಕು. ಇಷ್ಟನ್ನು ಬಿಟ್ಟು ಉಳಿದೆಲ್ಲವನ್ನು ನಾನು ಪ್ರಿಸ್ಕ್ರಿಪ್ಷನನ್ನು ಮೇಲೆ ಇಟ್ಕೊಳ್ಳುವಂಥದ್ದು, ಇನ್ನು ಉಳಿದದೆಲ್ಲದನ್ನು ನಾನು ಮನೆಗೆ ತೆಗೆದುಕೊಂಡು ಹೋಗುವಂಥದ್ದು. ಅವಾಗ ನೋಡಿ, ಈ ಬ್ಯಾಗ್ ಏನಿತ್ತು ಈ ಬ್ಯಾಗಲ್ಲಿ ಹಾಕಿ ಎಲ್ಲವನ್ನ ಈಗ ಮನೆಗೆ ತೊಗೊಂಡು ಹೋಗ್ಬಿಟ್ರೆ, ಯಾವಾಗ ನನ್ನ ಓ ಇದನ್ನು ಡ್ರಾವರನ್ನು ತೆಗಿಯೋಕ್ಕಾಗದೇ ಇದ್ದಷ್ಟು ತುಂಬಿದ್ದಕ್ಕೆ ನಾನು ಇವತ್ತು ನೋಡಿದ್ದು, ಯಾಕೆ ಇದು ತುಂಬಿದೆ ಅಂತ. ಹಾಗೆಯೇ ಇದು ಪ್ರಸಾದ ಬೇಕು, ಇಟ್ಟಿದ್ದೇನೆ. ಇದನ್ನೆಲ್ಲ ಒಳಗೆ ಹಾಕ್ಕೊಳ್ಳೋಣ. ಹೀಗೆ ಮಾಡಿ ನಾವು ಇದನ್ನೆಲ್ಲ ತಗೊಂಡು ಹೋದಾಗ ನಮಗೆ ನಮ್ಮ ಜೀವನದಲ್ಲಿ ಎಷ್ಟೊಂದು ಸ್ಪೇಸ್ ಇದೆ ಅಂತ ಗೊತ್ತಾಗತ್ತೆ. ಹೀಗೆ ಇದು ಇರಲಿ ಅಲ್ವಾ, ಎರಡು ಬಿಡಲಿ. ಈಗ ಖದಿರಾದಿ ವಟಿ ಇದೆ, ಆಮೇಲೆ ಎಲ್ಲದನ್ನು ತಗೊಂಡು ಮನೆಗೆ ತಗೊಂಡು ಹೋಗ್ಬಿಟ್ರೆ ನಮ್ಮ ಜೀವನದ ಎಷ್ಟೊಂದು ಜಾಗ ಖಾಲಿ ಆಯಿತು. ಸೊ Panchakarma ಯಾಕೆ, Panchakarma ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋರಿಗೆ ಇವತ್ತಿದೊಂದು ಪ್ರಾತ್ಯಕ್ಷಿಕೆ ಅಂತ ನಾನು ಭಾವಿಸ್ತೀನಿ. ಸ್ವತಃ ಕಣ್ಣಾರೆ ನಾವೇ ನೋಡ್ತೀವಿ ಹೇಗೆ ಇದನ್ನೆಲ್ಲ ಡಿಕ್ಲಟರ್ ಮಾಡಿದಾಗ, ಪುನಃ ಇನ್ನೊಮ್ಮೆ ನೋಡಿದಾಗ ನಮ್ಗೆ ಎಷ್ಟು ಸ್ಪೇಸ್ ಅಂತ ಅನ್ನಿಸ್ತೋ ಹಾಗೆ ನಮ್ಮೊಳಗೂ ಅಷ್ಟೇ, ಓ ಆರೋಗ್ಯನೇ ಇಲ್ಲಪ್ಪ, ಆರೋಗ್ಯನೇ ಇಲ್ಲ ನನಗೆ ಮೇಡಮ್, ಜೀವನ ಸಾಕಾಗಿ ಹೋಗಿದೆ ಅಂದಾಗ ಒಮ್ಮೆ ನಾವು ಪಂಚಕರ್ಮವನ್ನು ಮಾಡಿಕೊಂಡಾಗ ಇದೇ ರೀತಿ ಮತ್ತೆ ಪುನಃ ಓಹೋ ಯಾಕೆ ನನ್ನಲ್ಲಿ ಆರೋಗ್ಯ ಇರಲಿಲ್ಲ, ಯಾಕೆ ಇಲ್ಲಿ ಜಾಗ ಇರಲಿಲ್ಲ, ಆ್ಯಂಡ್ ಹೇಗೆ ಈಗ ಆರೋಗ್ಯ ಸಿಕ್ತು, ಹೇಗೆ ನನಗೆ ಈಗ ಮತ್ತೆ ಜಾಗ ಸಿಕ್ತು ಅನ್ನೋದು ಅರಿವಿಗೆ ಬಂತು. ಇದೇ ಕೆಲಸ Panchakarma ಮಾಡೋದು. ಸೊ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಅನ್ಸಿರ್ಬೋದು ಇವತ್ತೇನಿದು ಡಾಕ್ಟರ್ ಡೈಲಿ ವ್ಲಾಗ್ ಥರ ಏನೋ ಮಾಡ್ತಿದಾರಲ್ಲ ಅಂತ, ಬಟ್ ಇದು ಕೂಡ Panchakarma ಯಾಕೆ ಬೇಕು, Panchakarma ನಾನು ಮಾಡಿಸ್ಕೋಬಹುದಾ ಅನ್ನುವಂಥ ಪ್ರಶ್ನೆಗೆ ಇದು ಉತ್ತರ. ಯಾರ್ಯಾರಿಗೆ ನಿಮ್ಮ ದೇಹದ ಆರೋಗ್ಯವನ್ನು, ದೇಹದ ಅಂಗಾಂಗಗಳ ಆರೋಗ್ಯವನ್ನು ಡಿಕ್ಲಟರ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಪುನಃ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಇದೆ, ನೀವೆಲ್ಲರೂ ಕೂಡ ಪಂಚಕರ್ಮವನ್ನು ಮಾಡಿಸ್ಕೋಬೋದು.